ಬಂಗ್ಲೆಗುಡ್ಡದ ಅರಣ್ಯ ಮಹಜರು ಬಗ್ಗೆ ಎಸ್ ಐ ಟಿಗೆ ದೊಡ್ಡ ಕನ್ಫ್ಯೂಷನ್ ಶುರುವಾಗಿದೆಯಂತೆ. ಕಾನೂನು ತಜ್ಞರ ಸಲಹೆಯನ್ನ ಎಸ್ ಐ ಟಿ ಅಧಿಕಾರಿಗಳು ಕೇಳ್ತಾ ಇದ್ದಾರೆ. ಎಸ್ ಐ ಟಿ ಆರಂಭವಾಗಿದ್ದೇ ಆರೋಗ್ಯ ಆಗಿದ್ದು ಕೆಲವರಿಗೆ ಟೆನ್ಷನ್ನು, ಕೆಲವರಿಗೆ ಕನ್ಫ್ಯೂಷನ್ನು. ಈಗ ವಿಠಲ್ ಗೌಡ ತೋರಿಸಿದ ಜಾಗದಲ್ಲಿ ಮಹಜರ್ ಮಾಡಬೇಕಾ ಅಥವಾ ಇಡೀ ಬಂಗ್ಲೆಗುಡ್ಡದಲ್ಲಿ ಮಹಜರ್ ಮಾಡಬೇಕಾ? ಈ ಬಗ್ಗೆ ಕಾನೂನು ತಜ್ಞರ ಬಗ್ಗೆ ಸಲಹೆಯನ್ನ ಕೇಳುತ್ತೆ ಎಸ್ ಐ ಟಿ. ಬಂಗ್ಲೆಗುಡ್ಡದಿಂದ ಚಿನ್ನಯ್ಯನಿಗೆ ಬುರುಡೆ ತಂದು ಕೊಟ್ಟಿದ್ದಂಥ ವಿಠಲ್ ಗೌಡ ಸ್ಥಳ ಮಹಜರು ವೇಳೆ ಹಲವು ಅಸ್ಥಿಪಂಜರ ನೋಡಿರುವುದಾಗಿ ಹೇಳಿಕೆಯನ್ನ ಕೊಟ್ಟಿದ್ದಾನೆ. ಎಸ್ ಐ ಟಿ ವಿಚಾರಣೆ ಬಳಿಕ ಹೇಳಿಕೆ ನೀಡಿದ್ದ ಸೌಜನ್ಯ ಮಾವ ವಿಠಲಗೌಡ ಈ ಹಿನ್ನೆಲೆ ಮತ್ತೊಮ್ಮೆ ಮಹಜರು ನಡೆಸಲು ಚಿಂತನೆ ನಡೆಸಿದೆ ಎಸ್ ಐ ಟಿ. ಮಹಜರು ನಡೆಸಲು ಚಿಂತನೆ ನಡೆಸಿದೆ ಎಸ್ ಐ ಟಿ. ಇಡೀ ಬಂಗ್ಲೆಗುಡ್ಡವನ್ನ ಸರ್ವೆ ಮಾಡಿ ಯಾವ್ಯಾವ ಜಾಗದಲ್ಲಿ ಹೂತಿಟ್ಟಿದ್ದಾರೆ, ಯಾವ್ಯಾವ ಜಾಗದಲ್ಲಿ ಜಾಗದಲ್ಲಿ ಪಳಿಯುಳಿಕೆಗಳು ಸಿಗುತ್ತೆ, ಮೂಳೆಗಳು ಸಿಗುತ್ತೆ, ಇದೆಲ್ಲವನ್ನು ಕೂಡ ಮಾಡಬೇಕು ಅಂತ ಹೇಳಿದ್ರೆ ಅದೊಂದು ಸುದೀರ್ಘ ಪ್ರಕ್ರಿಯೆ. ಆ ಸುದೀರ್ಘ ಪ್ರಕ್ರಿಯೆಗೆ ಒಳಪಡಬೇಕಾ ಅಥವಾ ಮಾರ್ಕ್ ಮಾಡುವಂಥ ಜಾಗಗಳನ್ನು ಮಾತ್ರ ಮಹಜರು ಮಾಡಬೇಕಾ ಅಥವಾ ಉತ್ಖನನ ಮಾಡಬೇಕಾ ಅನ್ನುವ ಪ್ರಶ್ನೆ. ಈಗಾಗಲೇ ಮಾಸ್ಕ್ ಮ್ಯಾನ್ ಚಿನ್ನಯ್ಯ ನಾನು ಹೂತಿಟ್ಟಿದ್ದೇನೆ, ಬನ್ನಿ ತೋರಿಸ್ತೇನೆ ಅಂತ ಹೇಳಿ ಹತ್ತು ಹದಿನೈದು ಸ್ಪಾಟ್ಗಳನ್ನು ತೋರಿಸಿ ಅಗೆಸಿದ್ದೇ ಅಗೆಸಿದ್ದು, ಸಿಕ್ಕಿದ್ದೇನು? ಆರನೇ ಪಾಯಿಂಟ್ನಲ್ಲಿ ಅಸ್ಥಿಪಂಜರದ ಹೊರತಾಗಿ ಬೇರೆ ಏನು ಸಿಕ್ಕಿದೆ? ಸಿಕ್ಕಿಲ್ಲ. ಈಗ ಚಿನ್ನಯ್ಯ ಹೂತಿಟ್ಟಿದ್ದನ್ನ ನಾನು ನೋಡಿದ್ದೇನೆ, ಆ ಜಾಗಗಳನ್ನು ನಾನು ತೋರಿಸ್ತೀನಿ ಬನ್ನಿ ಅಂತ ವಿಠಲ್ಗೌಡ ಹೇಳ್ತಾ ಇದ್ದಾರೆ. ಅದನ್ನ ಹೇಗೆ ಎಸ್ ಐ ಟಿ ಸ್ವೀಕರಿಸಬೇಕು ಅನ್ನುವ ಟೆನ್ಷನ್ನಲ್ಲಿದೆ. ನೇತ್ರಾವತಿ ನದಿ ತೀರದಲ್ಲಿ ಶವಗಳನ್ನು ಹೂತಿಟ್ಟಿರುವ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮತ್ತೆ ಸ್ಥಳಗಳನ್ನು ಮಾರ್ಕ್ ಮಾಡಲಿಕ್ಕೆ ಮುಂದಾಗ್ತಾ ಇದ್ದಾರೆ. ಮತ್ತೆ ಸ್ಥಳಗಳನ್ನು ಗುರುತು ಮಾಡಿ ಉತ್ಖನನ ನಡೆಸಬೇಕು ಅಂತ ಹೇಳಿ ಅರ್ಜಿಯನ್ನು ಸಲ್ಲಿಕೆ ಮಾಡಲಾಗಿದೆ. ಉತ್ಖನನ ನಡೆಸಬೇಕು ಅಂತ ಕೋರಿ ಹೈಕೋರ್ಟ್ಗೆ ರಿಟ್ ಅರ್ಜಿ ಸಲ್ಲಿಕೆಯಾಗಿದೆ. ರಿಟ್ ಅರ್ಜಿ ಸಲ್ಲಿಕೆ ಮಾಡಿದಂಥವರು ಪುರಂದರಗೌಡ ಮತ್ತು ತುಕಾರಾಮ್ ಗೌಡ. ದಶರಥ್ ಧರ್ಮಸ್ಥಳದ ಗ್ರಾಮದ ಪಾಂಗಾಳದ ಪುರಂದರಗೌಡ, ತುಕಾರಾಮ್ ಗೌಡ ಈ ಮೊದಲೇ ಎಸ್ ಐ ಟಿಗೆ ದೂರನ್ನ ನೀಡಿದ್ರು. ಪುರಂದರಗೌಡ ಮತ್ತು ತುಕಾರಾಮ್ ಗೌಡ ಚಿನ್ನಯ್ಯ ಶವ ಹೂಳೋದನ್ನ ನೋಡಿದ್ದೇವೆ ಅಂತ ದೂರುದಾರರು ಹೇಳಿದ್ರು. ನಾವು ತೋರಿಸಿದ ಜಾಗದಲ್ಲೂ ಕೂಡ ಉತ್ಖನನ ಮಾಡಿ ಬನ್ನಿ. ಈ ಬಗ್ಗೆ ಈಗಾಗಲೇ ವಿಚಾರಣೆಯನ್ನ ಮುಕ್ತಾಯಗೊಳಿಸಿದೆ ಎಸ್ ಐ ಟಿ.
ಈಗ ಏನ್ ಮಾಡಬೇಕು? ಈ ಹಿಂಬರವನ್ನ ನೀಡಿತ್ತು ಎಸ್ ಐ ಟಿ ವಿಚಾರಣೆ ಮುಕ್ತಾಯಗೊಳಿಸಿರೋದ್ರಿಂದ ಈಗ ಹೈಕೋರ್ಟ್ಗೆ ಅರ್ಜಿಯನ್ನ ಹಾಕೊಂಡಿದ್ದಾರೆ. ಆ ಇಬ್ಬರು ನೀಡಿದಂಥ ದೂರನ್ನ ಈಗ ಎಸ್ ಐ ಟಿ ಪರಿಗಣಿಸಿಲ್ಲ, ಯಾಕೆಂದ್ರೆ ನಾವು ತನಿಖೆಯನ್ನು ಮುಗಿಸಿದ್ದೇವೆ ಅಂತ ಹೇಳಿದ್ದಾರೆ. ಹೀಗಾಗಿ ಆ ಇಬ್ಬರು ಹೈಕೋರ್ಟ್ಗೆ ಅರ್ಜಿಯನ್ನ ಹಾಕಿಕೊಂಡಿದ್ದಾರೆ. ಹಾಗಾದ್ರೆ ಆ ಹಿಂಬರದ ಹಿಂಬರದಲ್ಲಿ ಏನಿದೆ? ನೀವು ನೋಡಿದ ದೂರು ಅರ್ಜಿಯನ್ನ ವಿಚಾರಣೆ ನಡೆಸಲಾಗಿದೆ, ನೀವು ನೀಡಿದ ದೂರು ಅರ್ಜಿಯನ್ನು ವಿಚಾರಣೆ ಮಾಡಿದ್ದೇವೆ, ವಿಚಾರಣೆ ವೇಳೆ ರಸ್ತೆ ಬದಿ ಹಣ ಹೂಳ್ತಾ ಇದ್ದದ್ದು ಅಂತ ಹೇಳಿ ನೀವು ಆರೋಪ ಮಾಡಿದ್ದೀರಿ. ಅದರ ದಾಖಲೆಗಳ ಪರಿಶೀಲನೆಯಲ್ಲಿ ಆ ಸ್ಥಳ ಸ್ಮಶಾನ ಜಾಗವಾಗಿದೆ. ಅಧಿಕಾರಿಗಳ ವಿಚಾರಣೆಯಲ್ಲೂ ಕೂಡ ಅದು ಸ್ಮಶಾನ ಅಂತ ಕಂಡು ಬಂದಿದೆ. ಹೀಗಾಗಿ ರಾಜ್ಯ ಸರ್ಕಾರದಿಂದಲೇ ಮಂಜೂರಾದಂಥ ಸ್ಮಶಾನದ ಜಾಗ, ದೂರುದಾರ ವ್ಯಕ್ತಿ ಶವವನ್ನು ಹೂತಿರುವ ಜಾಗ ಪಾಯಿಂಟ್ ಹದಿಮೂರು ಆಗಿದೆ. ಅಲ್ಲಿಗಾಗಲೇ ಪರಿಶೀಲನೆ ನಡೀತಾ ಇರೋದ್ರಿಂದ ಪುನಃ ಜಾಗವನ್ನು ತೋರಿಸುವ ಅವಶ್ಯಕತೆ ಇರೋದಿಲ್ಲ ಅಂತ ಹೇಳಿ ಹಿಂಬರಹವನ್ನು ಕೊಡಲಾಗಿದೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಆದಿತ್ಯ ನೀಡ್ತಾರೆ, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಆದಿತ್ಯ, ಗಮನಿಸ್ತಾ ಇದ್ದೀವಿ ಎಸ್ ಐ ಟಿ ಈ ಗೊಂದಲಮಯ ವಾತಾವರಣದಲ್ಲಿದೆ ಅಂತ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಇಡೀ ಬಂಗ್ಲೆಗುಡ್ಡವನ್ನ ಶೋಧ ಮಾಡಬೇಕು ಅಂತ ಹೇಳಿದ್ರೆ ಅದು ಆಗದ ಹೋಗದ ಕಥೆ. ಅದು ಇಡೀ ಬಂಗ್ಲೆಗುಡ್ಡ ಶೋಧ ಮಾಡೋಕ್ಕಾಗೋದಿಲ್ಲ. ಈಗಾಗಲೇ ಚಿನ್ನಯ್ಯ ಆತ ತೋರಿಸಿದಂಥ ಜಾಗಗಳನ್ನು ಉತ್ಖನನ ಮಾಡಿ ಏನು ಸಿಕ್ಕಿದೆ ಅಂತ ಜಗಜ್ಜಾಹೀರಾಗಿದೆ. ಈಗ ಚಿನ್ನಯ್ಯ ಹೂತಾಕಿರೋದನ್ನ ನಾನು ನೋಡಿದ್ದೀನಿ, ಬಂದು ಅಗದು ಬಿಡಿ ಅಂತ ಹೇಳಿದ್ರೆ ಅದು ಸುಲಭ ಸಾಧ್ಯನಾ? ಈಗ ಎಸ್ ಐ ಟಿ ಮುಂದಿರುವಂಥ ಆಯ್ಕೆಗಳೇನು ಈ ವಿಚಾರದಲ್ಲಿ ಆದಿತ್ಯ?
ಆ, ದಶರಥ, ನಿಜಕ್ಕೂ ಕೂಡ ಹೌದು. ಯಾಕಂದ್ರೆ ಹೈಕೋರ್ಟ್ ಮೆಟ್ಟಿಲೇರಿರುವಂತಹ ಪ್ರಕರಣ ಸಂಬಂಧಪಟ್ಟ ಹಾಗೆ ಗುರುವಾರದಂದು ಎಸ್ ಐ ಟಿ ಪ್ರತಿಕ್ರಿಯೆಯನ್ನು ನೀಡಬೇಕು. ಸೊ ಇದೆಲ್ಲ ಅಂಶಗಳು ಅವರು ಉಲ್ಲೇಖ ಮಾಡ್ತಾರೆ ಅನ್ನುವಂಥ ನಿರೀಕ್ಷೆಗಳಿತ್ತು. ಅದಕ್ಕೆ ಪೂರಕವಾಗಿ ಈಗ ಇವರು ಮಾಡಿರುವಂತ ಕೊಟ್ಟಿರುವಂತ ಒಂದು ಹಿಂಬರಹ, ಪುರಂದರಗೌಡ ಮತ್ತು ತುಕಾರಾಮ್ ಗೌಡ ಬಾಹುಬಲಿ ಬೆಟ್ಟದ ಒಂದು ಉತ್ಖನನವಾಗುವಂತ ಸಂದರ್ಭದಲ್ಲಿ ಎಸ್ ಐ ಟಿಯ ಕಚೇರಿಗೆ ಭೇಟಿ ನೀಡಿ ನಮ್ಮನ್ನ ಕೂಡ ಈ ಒಂದು ಕಾರ್ಯಾಚರಣೆಯಲ್ಲಿ ಬಳಸಿಕೊಳ್ಳಿ, ನಾವು ಕೂಡ ಆತ ಶವಗಳನ್ನ ಹೂತು ಹಾಕೋದನ್ನ ನೋಡಿದೀವಿ, ಆತನಿಗೆ ಈಗ ನೆನಪು ಹೋಗಿದೆ, ನಾವು ಬೇಕಾದ್ರೆ ತೋರಿಸ್ತೀವಿ ಅನ್ನುವಂಥದ್ದನ್ನು ಅವ್ರು ಹೇಳಿದ್ರು. ಮತ್ತು ಅವರ ದೂರಿನ ಅರ್ಜಿಯಲ್ಲಿ ಅವರು ಪರ್ಟಿಕ್ಯುಲರ್ ಆಗಿ ಪಾಂಗಳ ಕ್ರಾಸ್ ಮತ್ತು ಈಗ ಹದಿಮೂರನೇ ಪಾಯಿಂಟ್ ಏನಿತ್ತು ನೇತ್ರಾವತಿ ಸ್ನಾನಘಟ್ಟದ ಬಳಿ ಅಲ್ಲಿ ಇದೆ ಅನ್ನುವಂಥ ರೀತಿಯಲ್ಲೂ ಕೂಡ ಅವರು ಉಲ್ಲೇಖ ಮಾಡಿದ್ರು. ಆದ್ರೆ ಎಸ್ ಐ ಟಿ ಇದ್ರ ಬಗ್ಗೆ ನಾವು ಈಗಲೇ ಪರಿಶೀಲನೆ ಮಾಡಿದೀವಿ, ಅಂದ್ರೆ ಹದಿಮೂರನೇ ಪಾಯಿಂಟ್ ಮಾರ್ಕಿಂಗ್ ಆಗಿದೆ ಮತ್ತು ಅದೀಗ ತನಿಖಾ ಹಂತದಲ್ಲಿದೆ, ಸೊ ಅಲ್ಲಿ ನಾವು ಉತ್ಖನನ ಮಾಡ್ತೀವಿ, ಸೊ ನಿಮ್ಮ ಅವಶ್ಯಕತೆ ಬೇಡ ಅಂತ. ಯಾಕಂದ್ರೆ ಅಲ್ಲಿ ಒಂದಲ್ಲ ಎರಡಲ್ಲ ಸುಮಾರು ಹದಿನೆಂಟು ಅಡಿವರೆಗೂ ಕೂಡ ಅವರು ಆಳಕ್ಕೆ ಹೋಗಿದ್ರು, ಆ, ಬಹಳ ಅಗಲಕ್ಕೂ ಕೂಡ ಅದು ಹೋಗಿತ್ತು, ಇಪ್ಪತ್ತು ಅಡಿವರೆಗೂ ಕೂಡ ಒಟ್ಟು ಅಲ್ಲಿ ಉತ್ಖನನ ಮಾಡಿದ್ರು, ಜಿ ಪಿ ಆರ್ ಯಂತ್ರವನ್ನೆಲ್ಲ ಬಳಸಿದ್ರು. ಸೊ ಅಲ್ಲಿ ಏನು ಸಿಕ್ಕಿಲ್ಲ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ಎಸ್ ಐ ಟಿ ಗೊತ್ತಾಗಿತ್ತು. ಹಾಗಾಗಿ ಅದನ್ನ ಅವರು ಅಳ್ಳಗಳಿದ್ರು. ಮತ್ತು ಪಾಂಗಳ ಕ್ರಾಸ್ ಏನಿದೆ ಇಲ್ಲಿ ಇವರು ಏನು ವಿಚಾರಗಳನ್ನು ಉಲ್ಲೇಖ ಮಾಡಿದ್ರು, ಈ ಪಾಂಗಳ ಕ್ರಾಸ್ ಏನಿದೆ ಇಲ್ಲಿ ಈ ಹಿಂದಿನಿಂದಲೂ ಕೂಡ ಅಂದ್ರೆ ಈ ಶವಗಳನ್ನ ಹೂತು ಹಾಕೋದಕ್ಕೆ ಅಥವಾ ಒಂದು ಸಮಾಧಿಗೋಸ್ಕರನೇ ಅದು ಮೀಸಲಿಟ್ಟಿರುವಂತ ಜಾಗ ಅದರ ಸುತ್ತಮುತ್ತ ಅನ್ನುವಂಥದ್ದನ್ನ ಕೂಡ ಅವರು ಅವ್ರಿಗೆ ಹೇಳಿ ಆ ಹಿಂಬರವನ್ನ ಕೊಟ್ಟಿದ್ರು. ಸೊ ಅಲ್ಲೇ ಇದನ್ನ ಮುಕ್ತಾಯಗೊಳಿಸಿದ್ರು. ಒಂದು ಅರ್ಥದಲ್ಲಿ ಇವರ ಬೇಡಿಕೆ ಏನಿತ್ತು ಅಥವಾ ಇವರ ಆರೋಪಗಳು ಏನಿತ್ತು ಅದನ್ನ ಹಿಂಬರ ಕೊಡುವ ಮೂಲಕ ಅಲ್ಲಿಗೆ ಅದನ್ನ ಎಂಡ್ ಮಾಡಿದ್ರು. ಆದ್ರೂ ಕೂಡ ಈಗ ಸದ್ಯ ಇವರು ಹೈಕೋರ್ಟಿಗೆ ಹೋಗಿರುವಂತದ್ದು, ನಮ್ಮನ್ನು ಕಾರ್ಯಾಚರಣೆಯಲ್ಲಿ ಬಳಸ್ಕೊಳ್ಬೇಕು ಅನ್ನುವಂಥದ್ದನ್ನ ಕೂಡ ಈಗ ಅವರು ಉಲ್ಲೇಖ ಮಾಡಿದ್ದಾರೆ. ಮತ್ತು ನಮಗೆ ಈ ತನಿಖೆ ವಿಚಾರದಲ್ಲೂ ಕೂಡ ಬೇರೆ ಬೇರೆ ರೀತಿಯ ಬದಲಾವಣೆಗಳನ್ನ ಮಾಡ್ಕೋಬೇಕು, ನ್ಯಾಯಾಧೀಶರ ನಿವೃತ್ತ ನ್ಯಾಯಾಧೀಶರನ್ನ ಬಳಸ್ಕೋಬೇಕು ಅನ್ನುವಂಥ ಒಂದಿಷ್ಟು ಮನವಿಗಳನ್ನ ಮಾಡಿದ್ದಾರೆ. ಹಾಗಾಗಿ ಈಗ ಕೋರ್ಟ್ ಎಸ್ ಐ ಟಿಗೆ ಒಂದು ನೋಟಿಸನ್ನ ಜಾರಿ ಮಾಡಿದೆ. ಹಾಗಾಗಿ ಎಸ್ ಐ ಟಿ ಒಂದು ಅವರು ಕೊಟ್ಟಿರುವಂತಹ ಹಿಂಬರಹ ಮತ್ತು ಆಗಿರುವ ತನಿಖಾ ವರದಿಯನ್ನ ಕೂಡ ನೀಡುವಂತ ಸಾಧ್ಯತೆ ಇದೆ. ಚಿನ್ನಯ್ಯ ಅನ್ನುವಂಥ ಒಬ್ಬ ವ್ಯಕ್ತಿ ಬಂದು ಆತನಿಗೋಸ್ಕರ ಎಸ್ ಐ ಟಿ ಫಾರ್ಮ್ ಆಗುತ್ತೆ. ಆತ ಹೇಳಿದ ಕಾರಣಕ್ಕೋಸ್ಕರ ಸುಮಾರು ಹದಿನೇಳು ಜಾಗದಲ್ಲಿ ನಾವು ಈಗಾಗಲೇ ಉತ್ಖನನ ಮಾಡಿದೀವಿ. ಒಂದು ಪ್ರೊಬ್ಯಾಬಿಲಿಟಿ ನೋಡೋದಾದ್ರೂ ಕೂಡ ಹದಿನೇಳು ಜಾಗಗಳ ಪೈಕಿ ಕೇವಲ ಒಂದು ಜಾಗದಲ್ಲಿ ಮಾತ್ರ ಸಿಕ್ಕಿದೆ ಅಸ್ಥಿ ಪಂಜರ. ಅದರ ಬಗ್ಗೆ ಕೂಡ ಸಾಕಷ್ಟು ಗೊಂದಲಗಳು ಇದೆ ಮತ್ತು ಉಳಿದಂತವು ಭೂಮಿಯ ಮೇಲ್ಮೈಯಲ್ಲಿ ಸಿಕ್ಕಿರೋದು. ಇಷ್ಟೆಲ್ಲ ಸಮಯಗಳನ್ನ ಇನ್ವೆಸ್ಟ್ ಮಾಡಿ ಇಷ್ಟೆಲ್ಲ ವ್ಯವಸ್ಥೆಯನ್ನು ಅದರಲ್ಲಿ ತೊಡಗಿಸಿಕೊಂಡ್ರು ಕೂಡ ಈ ಇಷ್ಟೇ ಸಾಕ್ಷ್ಯಗಳು ಲಭಿಸಿರೋದು ಮತ್ತು ಚಿನ್ನಯ್ಯ ಕೂಡ ಆತನ ಹೇಳಿಕೆಯನ್ನ ಆತ ಉಲ್ಟಾ ಮಾಡಿದ್ದಾನೆ ಅನ್ನುವಂಥ ರೀತಿಯ ಒಂದು ಪ್ರತಿಕ್ರಿಯೆಯನ್ನ ಕೋರ್ಟ್ಗೆ ಕೊಡುವಂತ ಸಾಧ್ಯತೆಗಳು ಕೂಡ ಇದೆ. ಒಟ್ಟು ಏನು ಬಂಗ್ಲಗುಡ್ಡದಿಂದ ಈ ಪ್ರಕರಣ ಎಂಡ್ ಆಗಿ ಈ ಪ್ರಕರಣ ಬೇರೆದೇ ಆಯಾಮವನ್ನ ಪಡೆದು ಅದು ಬೇರೆ ಬೇರೆ ಜಾಗಗಳನ್ನ ತಲುಪಿ ಬೇರೆ ಬೇರೆ ಆರೋಪಗಳೆಲ್ಲವೂ ಆದ ಬಳಿಕ ಈಗ ಮತ್ತೆ ವಿಠಲ್ಗೌಡ ಹೇಳಿಕೆಯ ಮೂಲಕ ಎಸ್ ಐ ಟಿ ಈಗ ಮತ್ತೆ ಬಂಗ್ಲಗುಡ್ಡದತ್ತ ಶೋಧ ಕಾರ್ಯವನ್ನ ಮುಂದುವರಿಸಿದೆ. ಅಲ್ಲಿನ ಸ್ಥಿತಿಗತಿಗಳು ಏನು, ಅದರ ಹಿನ್ನೆಲೆ ಏನು ಅನ್ನೋದನ್ನ ಕೆದಕ್ತಾ ಇದೆ.
Okay,
ಈ ನಡುವೆ ಪುರಂದರಗೌಡ ಮತ್ತು ತುಕಾರಾಮ್ ಗೌಡ ಹೈಕೋರ್ಟ್ ಮೆಟ್ಟಿಲನ್ನ ಏರಿದ್ದಾರೆ. ಹಾಗಾಗಿ ಮತ್ತೆ ಉತ್ಖನನ ನಡೆಯುತ್ತಾ ಅನ್ನುವಂಥ ರೀತಿಯ ಅನುಮಾನಗಳು ಇದೆ. ಆದರೆ ಎಸ್ ಐ ಟಿ ಕೂಡ ಇದನ್ನ ಏನು ಡಿಫೆಂಡ್ ಮಾಡ್ಕೊಳ್ಳುವಂತ ರೀತಿಯಲ್ಲಿ ಬೇಕಾದಂತ ತಯಾರಿಗಳು ಮಾಡ್ತಾ ಇದೆ. ಹಾಗಾಗಿ ಮುಂದಿನ ಗುರುವಾರ ಒಂದು ದೊಡ್ಡ ದಿನ ಅಂತಾನು ಹೇಳ್ಬೋದು. ಸೊ ನ್ಯಾಯಾಲಯದ ಆದೇಶ ಅಥವಾ ವಿಚಾರಣೆಯಲ್ಲಿ ಏನಾಗುತ್ತೆ ಅನ್ನುವಂಥ ಕುತೂಹಲಗಳು ಕೂಡ ಇದೆ ದಶರಥ್.
Thank you Aditya ನಿಮ್ಮೆಲ್ಲ ಮಾಹಿತಿಗೆ.